ಸೊ ಎಲ್ರಿಗೂ ನಮಸ್ಕಾರ. ಸಡನ್ ಆಗಿ ಲೈವ್ ಬಂದಿದ್ದೀನಿ. ಸದ್ಯಕ್ಕೆ ನಾನು ಕೆ ಬೆಟ್ಟಳ್ಳಿ, ಪಾಂಡವಪುರ ತಾಲೂಕು, ವಿಜಯಕಾಳಿ ಮಠಕ್ಕೆ ಬಂದಿದ್ದೀನಿ. ಸೊ ಇಲ್ಲೊಂದು ತುಂಬಾ ಇಂಟ್ರೆಸ್ಟಿಂಗ್ ಆಗಿರೋದು, ತುಂಬಾ ಉಪಯೋಗ ಇಂಥದ್ದು ಒಂದು ಕೆಲಸ ನಡೀತಾ ಇದೆ. ಅದು ಒಂದು ಪವಾಡನೇ ನಡೀತಾ ಇದೆ ಅಂತ ಅನ್ಬೋದು. ಸೊ ನಿಮ್ಗೆ ಇವಾಗ ಸದ್ಯಕ್ಕೆ ಅದನ್ನ ತೋರಿಸ್ತೀನಿ, ಏನು ಅಂತ ನೋಡಿ. ಸೊ ಸಾಮಾನ್ಯವಾಗಿ ಲೈವ್ ಬರಲ್ಲ, ಕಣ್ಮುಂದೆ ಕಾಣಿಸ್ತೈತೆ, ಅದನ್ನ ಲೈವ್ ಆಗಿ ನಿಮ್ಗೆ ತೋರಿಸ್ಬೇಕು ಅಂತ. ಸೊ ಬನ್ನಿ ತೋರಿಸ್ತೀನಿ, ನೀವೇ ಆಶ್ಚರ್ಯ ಪಡ್ತೀರಾ ಏನ್ ನಡೀತಾ ಐತೆ ಅಂತ. ಸೊ ನೋಡಿ ಬಸವಪ್ಪ. ಸೊ ಮದ್ಯಪಾನಕ್ಕೆ ಏನಾದ್ರು ಅಡಿಕ್ಟ್ ಆಗಿದ್ರೆ ಇಲ್ಲಿ ಕರ್ಕೊಂಬಂದು ದೇವ್ರದ್ದು ಬಸವಪ್ಪನ ಕಾಲಿಡ್ಸಿ ಬಿಡಿಸ್ತಾ ಇದಾರೆ. ಸುಮ್ನೆ ಹಂಗೆ ಕಾಲಿಟ್ಕೊಂಡ ತಕ್ಷಣ ಬಸವಪ್ಪ ಬಿಡಲ್ಲ. ಸೊ ಸ್ವಲ್ಪ ಒಂದ್ ಲೆಫ್ಟ್ ರೈಟ್ ತಗೊಂಡ್ಮೇಲೆನೆ ಬಿಡೋದು. ವಿಜಯಕಾಳಿ ಮಠ, ಕೆ ಬೆಟ್ಟಳ್ಳಿ, ಪಾಂಡವಪುರ. ಯಾರೋ ಹೋದ ತಕ್ಷಣ ಕಾಲು ಇಟ್ಕೊಬಿಟ್ರು ಬಿಡಲ್ಲ. ಸೊ ಒಂದಷ್ಟು ಬುದ್ಧಿ ಕಲ್ಸುತ್ತೆ ದೇವರು. ಸೊ ಲೈವ್ ಆಗಿ ನಡೀತಾ ಇದೆಯಲ್ಲ, ನಿಮ್ಗೂ ಲೈವ್ ಆಗಿ ತೋರ್ಸೋಣ ಅನ್ಬಿಟ್ಟು ತೋರಿಸ್ತಾ ಇದೀನಿ ನೋಡಿ. ನಿಜವಾಗ್ಲೂ ಫಸ್ಟ್ ಟೈಮ್ ನೋಡ್ತಾ ಇದೀನಿ, ವಿಡಿಯೋಗಳೆಲ್ಲ ನೋಡಿರ್ತೀನಿ. ಸೊ ಲೈವ್ ಆಗಿ ಇದೆ ಫಸ್ಟ್ ಟೈಮು, ನೀವು ನೋಡಿ ಆಶ್ಚರ್ಯ ಆಗುತ್ತೆ. ಸೊ ಬೇಗ ಬೇಗ ಲೈವ್ ಅಲ್ವಾ, ಶೇರ್ ಮಾಡಿ. ಸೊ ನಿಮ್ಮ ಯಾರು ಜಾಸ್ತಿ ಕುಡಿತಿದ್ರೆ ಇಲ್ಲಿಗೆ ಎತ್ತಾಕ ಬಂದ್ಬಿಟ್ಟು ಕುಡ್ಸಾ ಬಿಡಿಸ್ತೀವಿ ಅಂತ. ಆಡಿಯೋ ಬರ್ತಾ ಇದೆ ನನ್ನ ಪೇಜ್ ಹೋಗಿ, ಆಡಿಯೋ ಬರ್ತಾ ಇದೆ, ಆಡಿಯೋ ಬರ್ತಾ ಇದೆ ನೋಡು ನನ್ನ ಪೇಜಲ್ಲಿ. ಸೊ ಆಡಿಯೋ ಬರ್ತಾ ಇದೆ ಅಂತಾನೂ ಗೊತ್ತಿಲ್ಲ. ಸೊ ಚೆಕ್ ಮಾಡಿಸ್ತಾ ಇದೀನಿ ನೋಡಿ. ಬಿಡಲ್ಲ ಅಂತ ಒಪ್ಕೊಳ್ಳಿಲ್ಲ ಅಂದ್ರೆ ಬಿಡೋದೇ ಇಲ್ಲ. ಬಸವಪ್ಪ ಬುದ್ಧಿ ಕಲ್ಸೋದ್ ನೋಡಿ ಒಂದಷ್ಟು ಜನ ಕಾಂಪೌಂಡರ್ ಎಲ್ಲ ಹೋಗ್ಬಿಟ್ರು. ವಿಜಯಕಾಳಿ ಮಠ, ಕೆ ಬೆಟ್ಟಳ್ಳಿ, ಪಾಂಡವಪುರ, ಮಂಡ್ಯ ಡಿಸ್ಟಿಕ್. ಬಸವಪ್ಪ ನೋಡಿ ಹೆಂಗ್ ಬುದ್ಧಿ ಕಲಿಸ್ತಾ ಇದೆ.
ಏನ್ ಗೊತ್ತಾಗೋರ ಇಲ್ಲಿ?
ಸೊ ನಿಮ್ಮಲ್ಲೂ ಇದೆ ಆತರ. ಸೊ ನಿಮ್ಗೆ ಅಥವಾ ನಿಮ್ ಸ್ನೇಹಿತರಿಗೆ ಯಾರು ಇತ್ತು ಅಂದ್ರೆ, ಸೊ ನಿಮ್ಗಿದ್ರೆ ನೀವು ಬರಲ್ಲ. ಸೊ ನಿಮ್ ಮನೆಯವರೆಲ್ಲ ನೋಡ್ತಿದ್ರೆ, ಸೊ ನಿಮ್ ಮನೇಲಿ ಯಾರಿಗಾರು ನಿಮ್ ಸ್ನೇಹಿತರಲ್ಲಿ ಇಲ್ಲ ಫ್ರೆಂಡ್ಸ್ ಗ್ರೂಪ್ ಅಲ್ಲಿ ಇಲ್ಲ ಇಲ್ಲ ಯಾರಿಗಾರು ಈ ತರ ಕುಡಿತದ ಚಟ ಜಾಸ್ತಿ ಆಗಿತ್ತು ಅಂದ್ರೆ ವಿಜಯಕಾಳಿ ಮಠಕ್ಕೆ ಕರ್ಕೊಂಡ್ ಬಂದ್ಬಿಡಿ, ಬಸವಪ್ಪ ಬುದ್ಧಿ ಕಲ್ಸುತ್ತೆ, ತಲೆನೇ ಕೆಡ್ಸ್ಕೊಬಿಡಿ.
100ಕ್ಕೆ 100 ಕೊಡ್ತಾ ಬಿಡ್ತಾನೆ ಗುರು ಅಲ್ಲಿ.
ಸೊ ನಾನು ವಿಡಿಯೋದೆಲ್ಲ ನೋಡ್ಬೇಕಾದ್ರೆ ಬಸವಪ್ಪನ ಜೊತೆ ಇರ್ತಾರಲ್ಲ, ಅವ್ರು ಇನ್ಸ್ಟ್ರಕ್ಷನ್ ಕೊಡ್ತಾರೆ ಅಂತ ಅನ್ಕೊಂಡೆ. ನೋಡಿದ್ರೆ ಹಂಗೆಲ್ಲ ಇಲ್ಲ, ಅವ್ರು ಏನು ಅಂದ್ರೆ ಏನು ಮಾಡಲ್ಲ, ಬಸವಪ್ಪನ ಇಟ್ಕೊಂಡಿರ್ತಾರೆ ಅಷ್ಟೇ ಒಂದು ಇದ್ರಲ್ಲಿ ಹಗ್ಗದಲ್ಲಿ. ಇನ್ ಮಿಕ್ಕಿದೆಲ್ಲ ಬಸವಪ್ಪನೇ ಮಾಡೋದು. ನೋಡಿ ಬಲ್ಗಾಲಿಟ್ಟು ಹೇಳ್ತಾ ಐತೆ, ವಾರ್ನಿಂಗ್ ಕೊಡ್ತಾ ಐತಂತೆ. ಸಖತ್ ಇಂಟ್ರೆಸ್ಟಿಂಗ್ ಆಗೈತೆ, ಜನ ನೋಡ್ತಾವ್ರ ನೋಡಿ ಎಲ್ಲಾರು.
ಸೊ ನೋಡಿ, ಎಲ್ಲ ಆದ್ಮೇಲೆ ಬಾಳೆಹಣ್ಣು ಕೊಡ್ತಾ ಹಿಂಗೆ ಸಿಪ್ಪೆ ಬೆರಕೆ ತಿನ್ಬೇಕು. ಸೊ ಯಾರು ಕುಡ್ತದ ಚಟದಿಂದ ನಿಮ್ ಮನೇಲಿ ಎಲ್ಲಾರು ಇದ್ರು ಅಂದ್ರೆ ಒಂದ್ಸಲಿ ಕರ್ಕೊಂಬನ್ನಿ, ಯಾವ ರೇಂಜ್ ಕೊಡುತ್ತೆ ನೋಡಿ. ಇಲ್ಲಿ ಇವಾಗ ಇವಾಗ ಗೊತ್ತಾಯ್ತೈತೆ ನೋಡಿ ಬಸವಪ್ಪ. ಯಾವ್ದು ಇನ್ಸ್ಟ್ರಕ್ಷನ್ ಏನು ಕೊಡಲ್ಲ ಅವ್ರ ಜೊತೆಗಿರೋರು. ಸೊ ಬಸವಪ್ಪ ಹೆಂಗ್ ಬುದ್ಧಿ ಕಲ್ಸ್ಬೇಕು ಅಂತ ಬಸವಪ್ಪಂಗ್ ಗೊತ್ತು. ಎಲ್ಲ ದೇವ್ರ ಪವಾಡ ಗುರು. ಇವಾಗ ತಾನೇ ಹೋಮ ಆಯ್ತು. ಸೊ ನಮ್ಮ ಪುಷ್ಪಗಿರಿಯ ಪುಷ್ಪ ಕರ್ಕೊಂಬಂದಿದ್ದು. Thank you ಪುಷ್ಪ. ನಿನ್ನೂ ಬಿಡಿಸ್ಬೇಕಾ ನಿನಗೂ? ಪಾಪ ಇದು ಚಾಕ್ಲೇಟ್ ಬಾಯ್ ಏನು ಅಂತ ಅಭ್ಯಾಸ ಇಲ್ಲ ಅಂತೆ ನೋಡಿ. ಸೊ ತುಂಬಾ ಜನ ಬಂದಿದ್ರು, ಒಂದಷ್ಟು ಜನ ಬಸವಪ್ಪ ಕೊಡೋದು. ಸೊ ತುಂಬಾ ಜನ ಬಂದಿದ್ರು ಇಲ್ಲಿಗೆ ಈ ತರ ಕುಡ್ತಾ ಬಿಡ್ಸ್ಕೊಳಕ್ಕೆಲ್ಲ. ಬಸವಪ್ಪ ನೋಡಿ ಬಸವಪ್ಪ ಹೆಂಗೆಲ್ಲ ಮಾಡ್ತಾ ಒಬ್ರಿಗೆ ಅಂತ ನೋಡ್ಬಿಟ್ಟು ಎಷ್ಟೋ ಜನ ಅಲ್ಲಿ ನೋಡಿ ಗೇಟ್ ಐತಲ್ಲ, ಗೇಟ್ ಎಲ್ಲ ಹಾರ್ಕೊಂಡು ಹೋಗ್ಬಿಟ್ರು. ಸೊ ಒಂದಷ್ಟು ಜನ ಉಳ್ಕೊಂಡವ್ರೆ, ಮನೆಯವರೆಲ್ಲ ಬಿಡ್ತಾ ಇಲ್ಲ ಅವ್ರ ಫ್ಯಾಮಿಲಿಲೆಲ್ಲ, ನೀನು ಇದೇ ಮಾಡ್ಬೇಕು ಅಂತ, ಬಿಡಿಸ್ಲೇಬೇಕು ಅಂತ. ಸೊ ನೋಡಿ ಹೆಂಗೆ ಲೈವ್ ಆಗಿ, ಸೊ ಇದನ್ನ ಲೈವ್ ಆಗಿ ತೋರಿಸ್ಬೇಕು ಅಂತ ಅನ್ನಿಸ್ತು ನನ್ಗುನು. ಸೊ ನಾನು ವಿಡಿಯೋಗಳೆಲ್ಲ ನೋಡ್ಬೇಕಾದ್ರೆ ಇದ್ರಲ್ಲಿ ಏನಾರು ಇರುತ್ತೆ, ಗಿಮಿಕ್ ಇರುತ್ತೆ ಅಂತ ಅನ್ಕೊಂಡಿದ್ದೆ. ಬಟ್ ಇಲ್ಲಿ ಬಂದು ನೋಡ್ದಾಗ್ಲೇ ಗೊತ್ತಾಯ್ತು ಏನ್ ಪವರ್ ಇದೆ ಅಂತ. ನೀವೇ ನೋಡಿ. ಸೊ ಎಷ್ಟು ಬುದ್ಧಿವಾದ ಹೇಳಿದ್ರು ಬಿಡ್ತಿಲ್ಲ ಅಂದ್ರೆ ಇಲ್ಲಿಗೆ ತಾಕ ಬನ್ನಿ, ಯಾರು ಬಿಡಿಸ್ತಾರೆ ಅಂತ ನಿಮ್ಗೆ ಗೊತ್ತಾಯ್ತು. ಒಂಥರ ದೇವ್ರೇ ದೇವ್ರೇ ಬಿಡಿಸ್ಬಿಡುತ್ತೆ. ಸೊ ಬಸವಪ್ಪ ಅಲ್ಲಿ ಮಾಡ್ತಾ ಇರ್ಲಿ, ಅದ್ರ ಜೊತೆಗೆ ಹಂಗೆ ಲೈವ್ ಆಗಿ ನೋಡಿ ಹೋಮ ಆಗಿದೆ. ಇವತ್ತು ಅಮಾವಾಸ್ಯೆ ಆಗಿರೋದ್ರಿಂದ ಪ್ರತ್ಯಂಗಿರಾ ದೇವಿದು ಹೋಮ ಆಗಿದೆ. ಸೊ ದೇವ್ರನ್ನ ನೋಡ್ಕೊಂಬಿಡಿ. ಬಸವಪ್ಪ ಹತ್ರ ಬಿಡ್ತಾ ಇಲ್ಲ, ಬಸವಪ್ಪ ಅಂತೂ ಚಾನ್ಸೇ ಇಲ್ಲ. ಸುಮ್ಮನೆ ಏನೋ ಹೋಗ್ಬಿಟ್ಟು ಖಾಲಿ ಹಿಡ್ಕೊಬಿಡ್ತಾ ಅಷ್ಟೇನೋ ಬಿಡ್ತಾ ಇಲ್ಲ. ಸೊ ತಪ್ಪಾಯ್ತು ಅಂತ ಒಂದಷ್ಟು ಹೊತ್ತು ಕ್ಲಾಸ್ ತಗೊಂಡು ಆಮೇಲೆ <laughs> ಸೊ ಹೋಮ. ತುಂಬಾ ಜನ ಅವರೇ ಪ್ಲೇಯರ್ಸ್. ಸೊ ಇವ್ರಿಗೆಲ್ಲ ಇನ್ನೂ ಬಿಡಿಸ್ಬೇಕು.
ನೋಡಿ, ಆಲ್ರೆಡಿ ಒಂದು ಐದಾರು ಜನ ಕ್ಷಮೆ ಕೇಳಿದ್ರು, ಇನ್ಮೇಲೆ ಕುಡಿಯಲ್ಲ ಅಂತ. ಸೊ ಇನ್ನು ತುಂಬಾ ಜನ ಅವರೇ ಬಿಡ್ತಾ ಕ್ಷಮೆ ಕೇಳ್ತಾವ್ರೆ, ನೋಡೋಣ. ಲೊಕೇಶನ್ ಕೇಳ್ತಾ ಇದ್ರ, ಕೆ ಬೆಟ್ಟಳ್ಳಿ, ಪಾಂಡವಪುರ ತಾಲೂಕು, ವಿಜಯಕಾಳಿ ಮಠ. <laughs> ಗುರು ನೀನು ಬಿಟ್ಬಿಡು ಗುರು, ನಮ್ಗೆ ಅವೆಲ್ಲ ಅಭ್ಯಾಸ ಇಲ್ಲ.
ನೀನು ಹೋಗು, ನೀನು ಹೋಗು.
ಹಾಯ್ ಬ್ರೋ, ನೋಡಿ ದೇವ್ರು ತೋರಿಸ್ತಾ ಏನೆ ಲೈವ್ ಆಗಿ. ನಂದೀಶ್ ಉಪ್ಪಾರ್ ಅವರೇ, ಪುನೀತ್ ನಾಯ್ಕ್, ನವೀನ್, ನೋಡಿ ದೇವರು ಇವಾಗ ಇವ್ರು ಕ್ಷಮೆ ಕೇಳಿದ್ ಒಪ್ಕೊಂಡೈತೆ, ಮತ್ತೆ ಬಿಟ್ರೆ ಮತ್ತೇನ್ ಮಾಡುತ್ತೆ ಗೊತ್ತಿಲ್ಲ. Nandish bro, fine bro. Audio ಬರ್ತಾ ಇದೆ ಅಲ್ವಾ ಕ್ಲಿಯರ್ ಆಗಿ?
ಅದೇ ಆಶೀರ್ವಾದ ಮಾಡುತ್ತೆ, ನಿಮ್ಗೆ ಗೊತ್ತಿಲ್ಲ ಅಂದ್ರೆ ಬಾಕಿಯರ್ಗೂ ನಿಮ್ಗೂ ವ್ಯತ್ಯಾಸ ಇರುತ್ತೆ.
ಸೊ ಆಲ್ರೆಡಿ ಇವ್ರು ಬಂದು ಒಂದ್ಸಲಿ ಆಶೀರ್ವಾದ ತಗೊಂಡ್ ಹೋಗೋರೆ, ಬಿಟ್ಬಿಡೀನಿ ಅಂತ ಬಂದವ್ರೆ ಹೇಳ್ತಾ ಇದ್ದೆ. ಸೊ ನೋಡಿ ಇವ್ರಿಗೆ ಏನ್ ಮಾಡುತ್ತೆ ಅಂತ ನೋಡೋಣ. ಆಶೀರ್ವಾದ ಮಾಡುತ್ತಾ ಬಿಟ್ಟಿದ್ರೆ ನಿಜವಾಗ್ಲೂ ಆಶೀರ್ವಾದ ಮಾಡುತ್ತಂತೆ, ಇಲ್ಲ ಅಂತಂದ್ರೆ ಸ್ವಲ್ಪ ಕ್ಲಾಸ್ ತಗೊಳುತ್ತೆ ನೋಡಿ ಕರೆಕ್ಟ್ ಆಗಿ. ಸೊ ಇವ್ರು ಆಲ್ರೆಡಿ ಬಿಟ್ಟಿದ್ರಂತೆ, ಆಲ್ರೆಡಿ ಬಂದು ಇಲ್ಲಿ ಸೊ ಎರಡನೇ ಸಲ ಬಂದಿರೋದು. ಸೊ ಹಂಗಾಗಿ ಆಶೀರ್ವಾದ ಮಾಡ್ತಾ ಐತೆ ಬಸವಪ್ಪ.
ಯಾವ ಊರಿಂದ ಬಂದಿರೋದು? ಚಿತ್ರದುರ್ಗದಿಂದ ಬಂದಿದ್ಯಾ?
ನೋಡಿ ಚಿತ್ರದುರ್ಗದಿಂದ ಬಂದಿದಾರಂತೆ.
ಏನ್ ಹೇಳಕ್ ಇಷ್ಟಪಡ್ತೀಯ ಕುಡಿಯೋರ್ಗೆಲ್ಲ? ನೀನ್ ಕುಡಿಯಕ್ಕೆ ಕುಡಿತಿದ್ದಲ್ಲ, ಕುಡಿಯಕ್ಕೂ ಈಗ ಹೆಂಗಿದೀಯಾ? ಏನ್ ಹೇಳಕ್ ಇಷ್ಟಪಡ್ತೀಯ ಹಂಗಾದ್ರೆ?
ಯಾವ ಎಷ್ಟ್ ಸಲ ಬಂದಿದ್ರಿ ಬಸವಪ್ಪನ ಹತ್ರ? ಎರಡನೇ ಸಲ. ಮೊದಲನೇ ಸಲಿಗೆ ಬಿಟ್ಬಿಟ್ರಾ? Okay okay. ಇವಾಗ ಬಿಟ್ಟಿದ್ರಾ 100%? ಇಲ್ಲಾಂದ್ರೆ ಬಸವಪ್ಪ ಕ್ಲಾಸ್ ತಗೊಳತ್ತಂಗಾರೆ. ಸರಿ ಸರಿ ಸರಿ. ಹಾ ಹಾ. ಸೊ ಬೇರೆಯವರೆಲ್ಲ ಇನ್ನೂ ಬಿಟ್ಟಿಲ್ಲ ಅಂತವ್ರಿಗೆಲ್ಲ ಸ್ವಲ್ಪ ಕ್ಲಾಸ್ ತಗೊಂಡಿದ್ ನೀವೇ ನೋಡಿದ್ರಿ. ಸೊ ಇವ್ರು ಬಿಟ್ಬಿಟ್ಟವ್ರಂತೆ, ಚಿತ್ರದುರ್ಗದಿಂದ ಬಂದಿಯಾರತ್ತೆ. ಸೊ ಇವ್ರಿಗೆ ಬಸವಪ್ಪ ನೋಡಿ ಆಶೀರ್ವಾದ ಮಾಡ್ತೈತೆ. ಸೊ ಸುಮ್ನೆ ಸುಳ್ಳು ಸುಳ್ಳು ಹೇಳಿದ್ರು ಬಿಡ್ತಾ ಇಲ್ಲ ಒಟ್ನಲ್ಲಿ. ಸೊ ಕೆಲವೊಂದು ವಿಷಯ ಏನಂದ್ರೆ ವಿಡಿಯೋ ಮಾಡಿ ತೋರಿಸಿದಾಗ ಇದೆಲ್ಲ ಗಿಮಿಕ್ಕು ಹಂಗೆ ಹಿಂಗೆ ಅಂತಾರೆ, ಅದಕ್ಕೋಸ್ಕರ ಲೈವ್ ಅಲ್ಲೇ ಇರ್ಲಿ ಅಂದ್ಬಿಟ್ಟು ಇದೊಂದನ್ನ ಮಾತ್ರ ಲೈವ್ ಅಲ್ಲಿ ತೋರಿಸ್ತಾ ಇದೀನಿ.
ನೋಡಿ, ಅಷ್ಟೇ. ಸುಮ್ನೆ ಮನ್ಸಿಲ್ದೆ ಮನ್ಸಲ್ಲಿ ಎಲ್ಲಾದ್ರೂ ಬಿಡಲ್ಲ.
ಯಾರು ಬಂದವ್ರೆ ನಿಮ್ ಕಡೆ ಎಲ್ಲ? ಹಾಕು. ಹೇಳ್ಬಿಟ್ಟು ಹಾಕು.
ಅಂತ ಇಂತ ಒಂದ್ಸಲಿ ವಾರ್ನಿಂಗ್ ಬಿಟ್ಬಿಟ್ರ ಅಣ್ಣ ಬಸವಪ್ಪಂದು? ಬಿಟ್ಬಿಟ್ರಿ. ಓಕೆ, ಇನ್ ಮತ್ತೆ ಕುಡಿಯಲ್ವಾ? ಕುಡಿದ್ರೆ ನಾನೇ ಕರ್ಕೊ ಬರ್ತೀನಿ ಇಲ್ಲಿಗೆ ಆಮೇಲೆ. ಚಿತ್ರದುರ್ಗ ಅಂತ ಹೇಳಿದ್ರಲ್ಲ. ಸರಿ, ಆರೋಗ್ಯ ಚೆನ್ನಾಗಿ ನೋಡ್ಕೊಳ್ಳಿ.
ಅವಾಗ ಬಂದಾಗ ಬಸವಪ್ಪ ನಿಮ್ಗೆ ಏನ್ ಮಾಡಿ, ಇವಾಗ ಬಂದಾಗ ಏನ್ ಮಾಡ್ತಾರೆ?
ಸೋಮೇಶ್ವರ್ ಕನ್ನಡ, ನಮಸ್ಕಾರ ಬ್ರದರ್. ವಿಡಿಯೋ ಚೆನ್ನಾಗಿ ಮಾಡ್ತೀರಾ, thank you, thank you brother. ಮತ್ತೆ ಹೋಗಿ ಕುಡಿದ್ರೆ ಮತ್ತೆ ಈ ಕ್ಷೇತ್ರಕ್ಕೆ ಬರಕ್ಕಾಗಲ್ಲ ಗುರು. ಬರಕ್ಕೆ ಕನ್ಸಲ್ಲೆಲ್ಲ ಬರುತ್ತಂತೆ ದೇವ್ರು. ನೀವು ಕುಡಿಯಕ್ಕೆಲ್ಲ ಹೋಯ್ತು ಅಂದ್ರೆ ಕನ್ಸಲ್ಲೆಲ್ಲ ಬಂದು ನಿಮ್ಗೆ ಮತ್ತೆ ಬರಂಗ್ ಮಾಡುತ್ತಂತೆ ಕ್ಷೇತ್ರಕ್ಕೆ. ಸೊ ಹಂಗಾಗಿ ಅಷ್ಟೆಲ್ಲ ಕುಡಿಯಕ್ ಧೈರ್ಯ ಮಾಡಲ್ಲ ಅಂತ ಹೇಳ್ತಾರೆ. ಕುಡಿದ್ರೆ ಅವರನ್ನೇ ಬರ. ಬಸವಪ್ಪ ಐತೆ ನೋಡ್ಕೊಳಕ್ಕೆ. Thank you.